AKASHAVANI Hassan. ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯ ಉದ್ದೇಶ ಹಾಗೂ ಕಾರ್ಯಚಟುವಟಿಕೆಗಳು ಈ ಕುರಿತಂತೆ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿರುವ ಮಧುಕುಮಾರಿ ಎಂಎಸ್ ಮತ್ತು ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿರುವ ಉಮಾ ಎಂಎಲ್ ಇವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಪ್ರಾಯೋಜಿತ ಸರಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಏನ್ ಕೆಲಸ ಮಾಡುತ್ತೆ, ಇದರ ಗುರಿ ಮತ್ತೆ ಉದ್ದೇಶಗಳು ಏನು ಅನ್ನೋದರ ಕುರಿತಂತೆ ಮಾಹಿತಿನ ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಮಧುಕುಮಾರಿ ಎಂ ಎಸ್ ಅವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ ಮೇಡಮ್, ಧನ್ಯವಾದ.
ಹಾಗೆ ಇನ್ನೊಬ್ಬರು ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿರುವಂತಹ ಉಮಾ ಎಂ ಎಲ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ.
ನಮಸ್ತೆ.
ಮಕ್ಕಳ ಕಲ್ಯಾಣ ಸಮಿತಿ ಅಂದ್ರೆ ಏನು ಅನ್ನೋದನ್ನ ಮೊದಲಿಗೆ ಅರ್ಥ ಮಾಡ್ಕೊಂಡು ಮತ್ತೆ ಅದರ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾತಾಡೋಣ.
ಖಂಡಿತ. ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹದಿನೈದು ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತೊಂದರ ಕಲಂ ಇಪ್ಪತ್ತೇಳರ ಅಡಿ ಈ ಮಕ್ಕಳ ಕಲ್ಯಾಣ ಸಮಿತಿ ರಚನೆಗೊಂಡಿದೆ. ರಾಷ್ಟ್ರದ ಎಲ್ಲ ಜಿಲ್ಲೆಗಳ ಮಕ್ಕಳ ಕಲ್ಯಾಣ ಸಮಿತಿ ಇದೆ. ನಮ್ಮ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸಹ ಈ ಮಕ್ಕಳ ಕಲ್ಯಾಣ ಸಮಿತಿ ಇದ್ದು, ಈ ಮಕ್ಕಳ ಕಲ್ಯಾಣ ಸಮಿತಿ ಏನು ಕೆಲಸ ಮಾಡುತ್ತೆ, ಇದ್ರ ಕೆಲಸ ಏನು, ಇದ್ರ ಕಾರ್ಯ ಏನು, ಇದ್ರ ಕರ್ತವ್ಯಗಳೇನು ಅನ್ನೋದ ಸೆಕ್ಷನ್ ಟ್ವೆಂಟಿ ಸೆವೆನ್ ಟು ತರ್ಟಿವರೆಗೂ ಜೆ ಜೆ ಆ್ಯಕ್ಟಲ್ಲಿ ವಿಸ್ತಾರವಾಗಿ ತಿಳಿಸಿದೆ. ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಹದಿನೈದು ಎಂಥ ಮಕ್ಕಳಿಗೆ ಈ ಸಮಿತಿಯಲ್ಲಿ ರಕ್ಷಣೆ ಮತ್ತು ಪೋಷಣೆ ಸಿಗುತ್ತೆ, ಯಾವ ಮಕ್ಕಳು ಈ ಕಲ್ಯಾಣ ಸಮಿತಿ ಮುಂದೆ ಬರ್ತಾರೆ ಅನ್ನೋದನ್ನ ನಾನೀಗ ತಿಳಿಪಡಿಸ್ತೀನಿ. ಮೊದಲು ಮಕ್ಕಳ ಕಲ್ಯಾಣ ಸಮಿತಿ ಇದು ಹೇಗೆ ರಚನೆ ಆಗುತ್ತೆ, ಯಾವ ಅಂಡರಲ್ಲಿ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮಕ್ಕಳ ಕಲ್ಯಾಣ ಸಮಿತಿಯು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಆಯ್ಕೆಯಾಗಿರುತ್ತೆ. ಇದರಲ್ಲಿ ಮೂರು ವರ್ಷಕ್ಕೊಮ್ಮೆ ಆಯ್ಕೆ ಮಾಡ್ತಾರೆ. ಈ ಸಮಿತಿಯಲ್ಲಿ ಒಬ್ಬರು ಅಧ್ಯಕ್ಷರು, ನಾಲ್ಕು ಸದಸ್ಯರನ್ನೊಳಗೊಂಡಂತಹ ಸಮಿತಿಯಾಗಿದ್ದು, ಇದು ಐದು ಜನ ಇದ್ದಂಥ ಸಂದರ್ಭದಲ್ಲಿ ಕ್ವಾಜಿ ಜುಡಿಷಿಯಲ್ ಬಾಡಿಯಾಗಿರುತ್ತದೆ. ಈ ಮಕ್ಕಳ ಕಲ್ಯಾಣ ಸಮಿತಿಯ ಕಾರ್ಯಗಳು ಯಾವ ಮಕ್ಕಳಿಗೆ ಪೋಷಣೆ ಮತ್ತು ರಕ್ಷಣೆಗೆ ಅವಶ್ಯಕತೆ ಇರುವುದೋ ಅಂತಹ ಮಕ್ಕಳಿಗೆ ಪೋಷಣೆ ಮತ್ತು ರಕ್ಷಣೆಯನ್ನು ಒದಗಿಸ್ತದೆ. ಅಂತಹ ಮಕ್ಕಳು ಯಾರು ಅಂದರೆ ಭಿಕ್ಷಾಟನೆ, ಬಾಲಕಾರ್ಮಿಕರು, ಕಾಣೆಯಾದ ಮಕ್ಕಳು, ಮದ್ಯವ್ಯಸನಿಗಳು, ಪರಿತ್ಯಕ್ತ ಮಕ್ಕಳು, ಬಾಲ್ಯ ವಿವಾಹಕ್ಕೊಳಪಟ್ಟ ಮಕ್ಕಳು, ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಕ್ಕಳು, ಹಿಂಸೆ ಮತ್ತು ಅತ್ಯಾಚಾರಕ್ಕೊಳಗಾದ ಮಕ್ಕಳು, ಶಿಕ್ಷಣದಿಂದ ವಂಚಿತರಾದ ಮಕ್ಕಳು, ಮಾನವ ಕಳ್ಳ ಸಾಗಾಣಿಕೆ ಒಳಗಾದ ಮಕ್ಕಳು, ಮಾನಸಿಕ ಅಥವಾ ಅಂಗವಿಕಲತೆಯಿಂದ ಬಳಲುತ್ತಿರುವಂತಹ ಮಕ್ಕಳು, ತಂದೆ ತಾಯಿಗಳಿಂದ ತ್ಯಜಿಸಲ್ಪಟ್ಟ ಅಥವಾ ಪರಿತ್ಯಜಿಸಲ್ಪಟ್ಟಂತಹ ಮಕ್ಕಳಿಗೆ ಈ ಮಕ್ಕಳ ಕಲ್ಯಾಣ ಸಮಿತಿಯಿಂದ ಪಾಲನೆ, ಪೋಷಣೆ ಹಾಗೂ ರಕ್ಷಣೆ ದೊರೆಯುತ್ತದೆ. ಈಗ ತಿಳಿಸಲಾದಂತಹ ಮಕ್ಕಳುಗಳು ನಮ್ಮ ಸಮಿತಿಯ ಮುಂದೆಂತೆ ಬಂದ ತಕ್ಷಣ ಮಕ್ಕಳಿಗೆ ಕೇರ್ ಅಂಡ್ ಪ್ರೊಟೆಕ್ಷನ್ಗಾಗಿ ಒಳಪಡಿಸಿ ಆ ಮಕ್ಕಳನ್ನ ಮೊದಲು ನಮ್ಮ ಸಮಿತಿ ಮುಂದೆ ಕೂರಿಸ್ಕೊಂಡು ಕಮಿಟಿಯಲ್ಲಿ ಆಪ್ತ ಸಮಾಲೋಚನೆಯನ್ನು ಮಾಡಲಾಗಿ ಆ ಮಕ್ಕಳಿಗೆ ಯಾವ ರೀತಿಯ ತೊಂದರೆ ಒಳಪಟ್ಟಿದೆ, ಅವುಗಳದ್ದು ಯಾವ ಊರು, ಯಾವ ಪ್ಲೇಸಿಂದ ಬಂದಿದ್ದಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೋತೀವಿ. ಅಂತ ಮಕ್ಕಳನ್ನ ಬಾಲಕರ ಬಾಲಮಂದಿರ, ಬಾಲಕಿಯರ ಬಾಲಮಂದಿರ ಅಥವಾ ದತ್ತು ಸಂಸ್ಥೆಗಳಿಗೆ, ದತ್ತು ಸಂಸ್ಥೆಗಳಿಗೆ ಸೊನ್ನೆಯಿಂದ ಆರು ವರ್ಷದ ಒಳಗಿನ ಮಕ್ಕಳನ್ನ ದತ್ತು ಸಂಸ್ಥೆಗಳಿಗೆ, ಆರರಿಂದ ಮೇಲ್ಪಟ್ಟ ಹದಿನೆಂಟು ವರ್ಷ ಮಕ್ಕಳನ್ನ ಬಾಲಕರ ಬಾಲಮಂದಿರ, ಬಾಲಕಿಯರ ಬಾಲಮಂದಿರಗಳಿಗೆ ದಾಖಲಿಸ್ತೀವಿ. ದಾಖಲಿಸಿದ ನಂತರ ಅಂತ ಮಕ್ಕಳನ್ನ ಕಮಿಟಿಯಲ್ಲಿ ಮಾತಾಡಿಸಿ ಅವರ ಪೋಷಕರನ್ನು ಕರೆಸಿ ಅವರಿಂದ ಆಗಿರುವಂತ ತೊಂದರೆಗಳನ್ನ ತಿಳ್ಕೊಂಡು ಯಾವ ಪರಿಸ್ಥಿತಿಲಿ ಈ ತರ ತೊಂದರೆಗೆ ಒಳಪಟ್ಟಿದೆ, ಭಿಕ್ಷಾಟನೆಗೆ ಹೋಗಿದೆಯೋ ಅಥವಾ ಬಾಲ್ಯ ವಿವಾಹ ಆಗಿದೆಯೋ ಅದನ್ನ ತಂದೆ ತಾಯಿ ಅವ್ರ ಜೊತೆ ಮಾತಾಡಿ, ಪೋಷಕರ ಜೊತೆ ಮಾತಾಡಿ ಆ ಮಗುಗೆ ಮತ್ತೆ ತಂದೆ ತಾಯಿ ಜೊತೆ ಪುನರ್ಸ್ಥಾಪನೆ ಮಾಡಿ ಪುನರ್ಮಿಲನ ಮಾಡುವಂತ ಕೆಲಸವನ್ನ ಮಕ್ಕಳ ಕಲ್ಯಾಣ ಸಮಿತಿ ನಡೆಸ್ತಾ ಇದೆ. ಕನಿಷ್ಠ ನಾಲ್ಕು ತಿಂಗಳು ಮಕ್ಕಳನ್ನ ನಮ್ಮಲ್ಲಿ ಇಟ್ಕೊಂಡು ಆ ಮಕ್ಕಳಿಗೆ ಏನು ಬೇಕು, ಎಜುಕೇಶನ್ನು, ಆರೋಗ್ಯ ಮತ್ತೆ ಮೆಂಟಲಿ ಅವರಿಗೆ ಏನೇ ತೊಂದರೆ ಇದ್ರೂ ಅದನ್ನ ಬಗೆಹರಿಸಿ ಮಕ್ಕಳನ್ನ ಪೋಷಕರೊಂದಿಗೆ ಬಿಡುಗಡೆ ಮಾಡುವಂತ ಕೆಲಸ ಮಾಡ್ತಾ ಬರ್ತಾ ಇದೀವಿ. ಇದು ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಇದೆ. ಎಲ್ಲೇ ಮಕ್ಕಳು ಸಿಕ್ಕಿದಂತ ಸಂದರ್ಭದಲ್ಲೂ ಆ ಮಕ್ಕಳನ್ನ ಯಾರೇ ಆಗಿರ್ಲಿ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ, ಏನೋ ಭಿಕ್ಷಾಟನೆ ಮಾಡ್ತಾ ಇದೆಯೋ, ಟ್ರೈನಲ್ಲಿ ಒಂದೇ ಹೋಗ್ತಾ ಇದೆಯೋ ಮಗು, ಯಾರೋ ಬಿಟ್ಟೋಗಿರ್ತಾರೆ, ಯಾವ ಜಿಲ್ಲೆ, ಹೌದು, ಯಾವ ರಾಜ್ಯದ ಮಗು ಆದರೂ ಪರವಾಗಿಲ್ಲ, ಯಾವ ಜಿಲ್ಲೆ ಆದರೂ ಪರವಾಗಿಲ್ಲ, ಅಲ್ಲಿ ಯಾವ ಊರಲ್ಲಿ ಸಿಕ್ಕಿರುತ್ತೆ ಮಗು ಆ ಜಿಲ್ಲೆಯ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ
ಅದು ಯಾವ ಜಿಲ್ಲೆಯ ಮಗು ಆದರೂ ಅಡ್ಡಿ ಇಲ್ಲ, ಯಾವ ರಾಜ್ಯದ ಮಗು ಆದರೂ ಅಡ್ಡಿ ಇಲ್ಲ, ಜಾಗದಲ್ಲಿ ಸಿಗುತ್ತೋ. ಹ್ಞೂ ಈಗ ಯಾವುದೋ ಒಂದು ಕುಗ್ರಾಮದಲ್ಲಿ ಸಿಕ್ಕರೆ ನೀವು ಹೇಗೆ ಕೆಲಸ ಮಾಡ್ತೀರಾ?
ಅದಕ್ಕಾಗಿ ಹತ್ತು ತೊಂಬತ್ತೆಂಟು ಇದೆ ಫ್ರೀ ಕಾಲ್, ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟು.
ಹಾಂ ಹಾಂ ಹತ್ತು ತೊಂಬತ್ತೆಂಟು ಟೋಲ್ ಫ್ರೀ ಸಂಖ್ಯೆ. ಹ್ಞೂ ಹ್ಞೂ
ಅದು ಫ್ರೀ ಕಾಲ್ ಇರೋದ್ರಿಂದ ಯಾರು ಎಲ್ಲಿಂದೇ ಮಾಡಿದ್ರು ಆ ಸಿಬ್ಬಂದಿಗಳು ಹೋಗಿ ಆ ಮಕ್ಕಳನ್ನ ಸಂರಕ್ಷಿಸಿ ತಂದು ಮಕ್ಕಳ ಕಲ್ಯಾಣ.
ಹ್ಞೂ ಎಷ್ಟು ಎಷ್ಟು ದಿನದೊಳಗಡೆ ಹೋಗ್ತೀರಾ?
ಒಂದೇ ಇವತ್ತು ಕಾಲ್ ಬಂತು ಅಂದರೆ ನಾಳೆ ಹೋಗಿ ಅವರು ಆದಷ್ಟು ರೆಸ್ಕ್ಯೂ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಆ ಮಕ್ಳಿಗೆ ತಂದೆ ಅಲ್ಲೇ ಮಿಸ್ ಆಗಿದ್ರೆ
ಯಾರು ಯಾರೋ ನೋಡಿರ್ತಾರಪ್ಪ, ಎಲ್ಲೋ ಬಸ್ ಸ್ಟ್ಯಾಂಡಲ್ಲೋ ರೈಲ್ವೆ ಸ್ಟೇಷನಲ್ಲೋ ಅಥವಾ ಇನ್ನೆಲ್ಲೋ ಪಬ್ಲಿಕ್ ಜಾಗದಲ್ಲಿ ಇರುತ್ತೆ. ನಿಮ್ಗೆ ಯಾರು ಕರೆ ಮಾಡಿರ್ತಾರೋ ಆ ವ್ಯಕ್ತಿ ಅದನ್ನು ಕಾಯ್ಬೇಕಾ ಅಲ್ಲಿವರೆಗೂ?
ತೊಂದರೆ ಇಲ್ಲ. ಇಲ್ಲಿ ಮಾಹಿತಿ ಕೊಟ್ಬಿಟ್ಟು ಅಲ್ಲೇ ಸಂಬಂಧಪಟ್ಟ ಪೊಲೀಸ್ ಠಾಣೆ, ಈಗ ಬಸ್ ಸ್ಟ್ಯಾಂಡ್ ಆದರೆ ಪೊಲೀಸ್ ಠಾಣೆ ಇರುತ್ತೆ, ಅಲ್ಲಿ ಕಟ್ಟರೆ ಸಾಕು.
ಹ್ಞೂ
ಇಲ್ಲ ಹಳ್ಳಿನಲ್ಲಿ ಅವರೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿ ಮಗುನ ಅಲ್ಲೇ ಕರ್ಸ್ಕೊಂಡ್ರೆ
ಹಳ್ಳಿನಲ್ಲಿ ಎಲ್ಲಿರುತ್ತೆ ಮೇಡಮ್? ಹ್ಞೂ ಅಥವಾ ಈ ಅಂಗನವಾಡಿ ಶಾಲೆಗಳು ಎಲ್ಲ ಇರುತ್ತಲ್ಲ, ಅವರು ಜವಾಬ್ದಾರಿ ತಗೋಬೋದಾ?
ಹಾಂ ಖಂಡಿತ ಅವ್ರ ಜವಾಬ್ದಾರಿನೂ ಇದೆ ಇದರಲ್ಲಿ, ಅವರು ಇದೆ.
ಹಾಂ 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 ಹ್ಞೂ
ಒನ್ ಒನ್ ಟು ಅದು ಟೋಲ್ ಫ್ರೀ ನಂಬರ್ ಇದೆ. ಅವ್ರಿಗಾರು ಕಾಲ್ ಮಾಡಿ ಅವ್ರ ಸುಪರ್ದಿಗೆ ವಹಿಸಿದ್ರೆ
ಹ್ಞೂ ಒನ್ ಒನ್ ಟೂ ಏನದು?
ಪೊಲೀಸ್ ಸಹಾಯವಾಣಿ ಕರೆ. ಅದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಗೆ, ಮಕ್ಕಳ ಸಹಾಯವಾಣಿಗೆ ಸಪೋರ್ಟಿಂಗ್ ಅದು. ಒನ್ ಜೀರೋ ನೈನ್ ಏಟ್ ಹೇಗಿದೆ, ಒನ್ ಒನ್ ಟೂನು ಅದೇ ಸಪೋರ್ಟಿಂಗ್ ಕೆಲಸ ಮಾಡುತ್ತೆ.
ಹತ್ತಿರದ ಪೊಲೀಸ್ ಠಾಣೆ ಇರ್ಬೋದು ಅಥವಾ ನೀವು ಹೇಳಿರುವಂತ ಎರಡು ಸಂಖ್ಯೆಗಳು.
ಹ್ಮ್ ಆ ಸಂಖ್ಯೆಗಳಿಗೆ ಕರೆ ಮಾಡಿದಂತ ಅವ್ರದ ಏನೇ ಮಾಹಿತಿ, ಇದೊಂದೇ ವಿಷಯ ಅಂತಲ್ಲ, ಮಕ್ಕಳು ಸಿಕ್ಕಿದ್ದಂತಲ್ಲ, ಭಿಕ್ಷಾಟನೆ ಮಾಡ್ತಿದ್ದಲ್ಲ, ಬಾಲಕಾರ್ಮಿಕರ ಕೆಲಸ ಮಾಡ್ತಾ ಇರ್ತಾರೆ, ಚೈಲ್ಡ್ ಮ್ಯಾರೇಜ್ ಆಗಿರುತ್ತೆ, ಆ ಮಾಹಿತಿ ನೀಡೋಕೋಸ್ಕರ ಒಂದು ಸೊನ್ನೆ ಒಂಬತ್ತು ಎಂಟು ಕಾಲ್ ಮಾಡಿದಂತ ಸಂದರ್ಭದಲ್ಲಿ ಈಗ ಮಾಡಿದಂತ ವ್ಯಕ್ತಿಯ ಏನೇ ಮಾಹಿತಿಯನ್ನು ಬಿಟ್ಕೊಡಲ್ಲ, ಗೌಪ್ಯವಾಗಿಡಲಾಗುತ್ತೆ. ಯಾಕೆ
ಯಾರು ಮಾಡಿದ್ರು, ಏನ್ ಮಾಡಿದ್ರು, ಯಾಕೆ ಮಾಡಿದ್ರು, ಅದು ಎಲ್ಲೂನು ಹೊರಗಡೆಗೆ ಹೋಗಲ್ಲ ವಿಷಯ. ಹಾಗಾಗಿ ಧೈರ್ಯವಾಗಿ ಮಾಡ್ಬೋದು.
ಧೈರ್ಯವಾಗಿ ಮಾಡ್ಬೋದು. ಯಾರೇ ಮಾಡ್ಲಿ, ಪಕ್ಕದಲ್ಲಿದ್ದು ಮದುವೆ ಮಾಡ್ತಾ ಇದ್ದಾರೆ, ಚೈಲ್ಡ್ ಮ್ಯಾರೇಜ್ ಅಂತ ಗೊತ್ತಾದ ತಕ್ಷಣ ಇವ್ರಿಗೇನು ತೊಂದರೆ ಆಗಲ್ಲ. ಅಲ್ಲಿ ಹೋಗಿ ಮಕ್ಕಳ ಸಹಾಯವಾಣಿ ಸಿಬ್ಬಂದಿಗಳು ರೆಸ್ಕ್ಯೂ ಮಾಡ್ಕೊಬಂದು ನಮ್ಮ ಮುಂದೆ ಬಿಡ್ತಾರೆ. ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಬಿಟ್ಟಂತ ಸಂದರ್ಭದಲ್ಲಿ ಆ ಮಕ್ಕಳನ್ನ ಕೇರ್ ಅಂಡ್ ಪ್ರೊಟೆಕ್ಷನ್ ಇಡ್ತೀವಿ. ಫಸ್ಟ್ ಅವ್ರಿಗೆ ಬೇಕಾಗಿರೋದು ಕೇರು. ಆ ಟೈಮಲ್ಲಿ ಕೆಲವು ಮಕ್ಕಳು ಅವರೇ ಖುದ್ದಾಗಿ ಫೋನ್ ಮಾಡಿ ಬಂದಿರ್ತಾರೆ, ಚೈಲ್ಡ್ ಮ್ಯಾರೇಜ್ ಮಾಡ್ತಾ ಇದ್ದಾರೆ ಅಂತ ಅವರೇ ಖುದ್ದಾಗಿ ಬಂದಿದ್ದಾರೆ ತುಂಬಾ ಜನ ಮಕ್ಕಳು. ಆ ಥರ ಅಂತ ಬಂದಾಗ ಅವರಿಗೆ ಫಸ್ಟ್ ಧೈರ್ಯ ತುಂಬಿ ಏನೂ ಆಗಲ್ಲ, ಇದೇ ಈ ಥರ ಇದೆ ಅಂತ ಹೇಳಿ ಡೀಟೇಲ್ ಆಗಿ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಮಗುನ ಫಸ್ಟ್ ಕೇರ್ ಅಂಡ್ ಪ್ರೊಟೆಕ್ಷನ್, ನಂತರದಲ್ಲಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಪ್ರತಿ ಸ್ಟೆಪ್ಪಲ್ಲೂ ಅವ್ರಿಗೆ ಧೈರ್ಯ ತುಂಬ್ತಾ ಏನೂ ಆಗಲ್ಲ, ನಿಮ್ಮ ಸ್ಕೂಲಿಗೆ ಕಳಿಸ್ತೀವಿ, ಅಲ್ಲಿ ಎಷ್ಟು ದಿನ ಆಬ್ಸೆಂಟು ಅನ್ನೋ ಸ್ಕೂಲಲ್ಲಿ ಮಾಹಿತಿ ಪಡಿತೀವಿ, ಯಾಕೆ ಈ ಥರ ಆಗ್ತಾ ಇದೆ, ಬಡತನ ಅನ್ನೋದು ಒಂದೇ ರೀಸನ್ ಅಲ್ಲ, ಈಗ ಮಕ್ಕಳಿದ್ದಾರೆ ಜಾಸ್ತಿ ಜನ ಮಕ್ಕಳು ಅನ್ನೋ ರೀಸನು ಇರುತ್ತೆ, ಹೆಣ್ಣು ಮಕ್ಕಳುಗಳನ್ನ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ. ಹಾಗಾಗಿ ಬಂದ ತಕ್ಷಣ ಅವ್ರನ್ನ ಕೇರ್ ಅಂಡ್ ಪ್ರೊಟೆಕ್ಷನ್ಗೆ ಹಾಕೋತೀವಿ ನಾವು. ಆ ನಂತರ ಕೌನ್ಸಿಲಿಂಗ್ ಮಾಡಿ ಮಗುನ ಪೇರೆಂಟ್ಸ್ ಕರೆಸಿ ಕೌನ್ಸಿಲಿಂಗ್ ಮಾಡಿ ಅವ್ರ ಜೊತೆ ಮತ್ತೆ ಎಜುಕೇಶನ್ ಪರ್ಪಸ್ ಅವ್ರಿಗೆ ಏನೇ ಇರ್ಬೋದು, ಮತ್ತೆ ಪೋಷಕತ್ವನೂ ಕೊಡ್ತೀವಿ. ಎಜುಕೇಶನ್ ಮಾಡ್ಸಕ್ಕಾಗಲ್ಲ ನಮ್ಗೆ, ಆಗಾಗ ಮದುವೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ನಾವು ಪ್ರಾಯೋಜಕತ್ವ ಅಂತ ಸ್ಕೀಮು ಇದೆ ಡಿ ಸಿ ಪಿ ಯೂನಿಟ್ ಅಲ್ಲಿ. ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಮಕ್ಕಳಿಗೆ. ಆ ಥರ ಎಲ್ಲ ಸಪೋರ್ಟ್ ಮಾಡಿ ಮಗುನ ಮತ್ತೆ ಎಜುಕೇಶನ್ ಮಾಡಂಗೆ ಪ್ರೋತ್ಸಾಹ ನೀಡ್ತೀವಿ.
ಹ್ಮ್ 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 ಸರ್ಕಾರಿ ಕಾಲೇಜುಗಳಿಗೆ ಸೇರಿಸಿ ಅವ್ರಿಗೆ ಏನೇನು ಅನುಕೂಲಗಳು ಆಗಬಹುದು ಸರ್ಕಾರದ ವತಿಯಿಂದ ಅದೆಲ್ಲ ಮಾಡ್ತೀವಿ.
ಅದು ತಿಂಗಳಿಗೆ ಮಾಸಾಶನ ಅಂತ five thousand rupees D C ಅವರ ಇದರಿಂದ ಸಿಗುತ್ತೆ, ಹದಿನೆಂಟು ವರ್ಷ ತುಂಬುವವರೆಗೂ ಸಿಗುತ್ತೆ.
ಹ್ಮ್ ಹ್ಮ್ ಈಗ ಎಷ್ಟು ದಿನಕ್ಕೊಮ್ಮೆ ನಿಮ್ಮ ಸಭೆ ಸೇರೋದು ಅದೆಲ್ಲ ಇರುತ್ತಲ್ವಾ, ನಿಮ್ಮ ಪ್ರಕ್ರಿಯೆ ನಡೀತಾನೆ ಇರುತ್ತೆ?
ಪ್ರಕಾರ ತಿಂಗಳಿಗೆ ಇಪ್ಪತ್ತು ಸಿಟ್ಟಿಂಗ್ ಮಾಡಬೇಕು ಅಂತ ಅವಕಾಶ ಇದೆ.
ಒಂದ್ ತಿಂಗಳಲ್ಲಿ ಇಪ್ಪತ್ತು ಸರ್ತಿ
ಒಂದು ತಿಂಗಳಲ್ಲಿ ಇಪ್ಪತ್ತು ಸಿಟ್ಟಿಂಗ್ ಕೂರ್ಬೇಕು ಅಂತ. ನಾವು ಕೆಲವೊಂದು ಟೈಮು ಸಿಟ್ಟಿಂಗ್ ಮುಗಿಸಿ ಕೆಲವೊಂದು ಪಾಲನಾ ಸಂಸ್ಥೆಗಳಿಗೆ ವಿಸಿಟ್ ಮಾಡಕ್ಕೆ ಅವಕಾಶ ಇರುತ್ತೆ ಮೇಡಮ್. ನಾವು ತಿಂಗಳಿಗೆ ನಾಲ್ಕು ಐದು ಪಾಲನಾ ಸಂಸ್ಥೆ ಸಿ ಸಿ ಐಗಳಿಗೆ ವಿಸಿಟ್ ಮಾಡ್ತೀವಿ. ವಿಸಿಟ್ ಮಾಡಿ ಅಲ್ಲಿ ಮಕ್ಕಳ ಯೋಗಕ್ಷೇಮ ವಿಚಾರಿಸಿ ಏನಾದ್ರು ತೊಂದರೆ ಇದ್ರೆ ನಾವು ಮೇಲೆ ಇಲಾಖೆಗಳಿಗೆ ಒಂದು ರಿಪೋರ್ಟ್ ಕೊಡ್ತೀವಿ ಮೇಡಮ್. ಈ ಒಂದು ಸಿ ಸಿ ಐ ಸಂಸ್ಥೆಯಲ್ಲಿ ತೊಂದರೆ ಇದೆ, ಮಕ್ಕಳಿಗೆ ತೊಂದರೆ ಆಗ್ತಿದೆ, ಮಕ್ಕಳು ಯಾವ ರೀತಿ ನೋಡ್ಕೊಬೇಕು, ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ಸಂಸ್ಥೆನ ಅನ್ನೋದನ್ನ ಮಾಡ್ತೀವಿ.
ಇದೊಂದು ಪರ್ಮನೆಂಟ್ ಸೆಟಪ್ ಈ ಆಕ್ಟ್ ಅಡಿಯಲ್ಲಿ?
ಹೌದು ಮೇಡಮ್, ಪರ್ಮನೆಂಟ್. ಈ ಜೆ ಜೆ ಆಕ್ಟ್ ಅಂಡರ್ ಅಲ್ಲಿ ಬಾಲ ನ್ಯಾಯ ಮಂಡಳಿ ಮತ್ತೆ ಸಿ ಡಬ್ಲ್ಯೂ ಸಿ ಎರಡು ಪರ್ಮನೆಂಟ್ ಮೇಡಮ್. ಇಲಾಖೆಯಲ್ಲಿ ಇದು ಎರಡು ಔಟರ್ ಬಾಡಿ.
ಈಗ ತಾಲೂಕು ಮಟ್ಟದಲ್ಲಿ ಅಥವಾ ಈ ವ್ಯಾಪ್ತಿ ಜಾಸ್ತಿ ಆಗಿರೋದ್ರಿಂದ ನಿಮ್ಗೆ ಎಲ್ಲಾ ಕಡೆಗೂ ಹೋಗಿ ಕೆಲಸ ಮಾಡಕ್ಕೆ ಆಗುತ್ತಾ?
ನಾವ್ ಎಲ್ಲಿಗೂ ಹೋಗಲ್ಲ ಮೇಡಮ್. ಇಲ್ಲಿ ನಮ್ಮ ಅಂಡರಲ್ಲಿ ಜೆ ಜೆ ಆಕ್ಟ್ ಅಂಡರಲ್ಲಿ ಸರ್ಕಾರಿ ಬಾಲಕಿಯರ ಬಾಲಮಂದಿರ, ಬಾಲಕರ ಬಾಲಮಂದಿರ ಅಂತ ಇದೆ. ಪಾಲನೆ ಪೋಷಣೆ ಅಗತ್ಯ ಇದೆ ಅಂತ ಬಂದಂತ ಮಕ್ಕಳನ್ನ ಹೆಣ್ಣು ಮಕ್ಕಳು ಬಂದಾಗ ಬಾಲಕಿಯರ ಬಾಲಮಂದಿರಕ್ಕೆ ಅಡ್ಮಿಷನ್ ತಗೋತೀವಿ, ಗಂಡು ಮಕ್ಕಳು ಬಂದಾಗ ಬಾಲಕರ ಬಾಲಮಂದಿರಕ್ಕೆ ಅಡ್ಮಿಷನ್ ತಗೋತೀವಿ. ಬಾಲಕರ ಬಾಲಮಂದಿರದಲ್ಲಿ ನಾವು ಕೂರ್ತೀವಿ, ಬೇರೆ ಎಲ್ಲೋ ಕಡೆ ಓಡಾಡಲ್ಲ. ಕೇಸಸ್ಸು ಮಕ್ಕಳನ್ನ ತಂದು ನಮ್ಮ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಪಾಲನೆ ಪೋಷಣೆ ಅವಶ್ಯಕತೆ ಇದೆ, ಆ ಮಗುಗೆ ಏನು ನೀಡಿದೆ, ಆ ಮಗುಗೆ ಎಜುಕೇಶನ್ ಬೇಕಾ, ಸದ್ಯಕ್ಕೆ ಆ ಮಗುಗೆ ಪಾಲನೆ ಪೋಷಣೆ ಬೇಕಾ, ನೆಕ್ಸ್ಟ್ ಆ ಪೇರೆಂಟ್ಸ್ ನ ಕರ್ಸಿ ನಾವು ಅವ್ರ ಜೊತೆ ಮಾತಾಡಿ ಏನು ತೊಂದರೆ ಇದೆ ಮಗುಗೆ ಅದನ್ನ ನಾವು ಎಲ್ಲ ಐದು ಜನ ಡಿಸ್ಕಸ್ ಮಾಡಿ ಆ ಮಗುನ ನಾವು ಏನ್ ಮಾಡ್ಬೇಕು, ತಂದೆ ತಾಯಿ ಹತ್ರ ಕಳಿಸ್ಬೇಕಾ ಅಥವಾ ನಮ್ಮ ಸಂಸ್ಥೆಯಲ್ಲಿ ಇಟ್ಕೊಂಡು ಶಿಕ್ಷಣ ಕೊಡಿಸ್ಬೇಕಾ ಅಥವಾ ತರಬೇತಿ ಕೊಡಿಸ್ಬೇಕಾ ಮಗುಗೆ, ಇದನ್ನೆಲ್ಲ ವಿಚಾರ ಮಾಡ್ತೀವಿ ಮೇಡಮ್. ಒಂದೊಂದು ಕೇಸು ಒಂದೊಂದ್ ತರ ಇರುತ್ತೆ ಮೇಡಮ್. ತಂದೆ ತಾಯಿಗಳಿಂದಲೇ ಮಗುಗೆ ದೌರ್ಜನ್ಯ ಆಗುವಂತದ್ದು ಇರುತ್ತೆ ಮೇಡಮ್. ಬಾಲ್ಯ ವಿವಾಹ ಆದಂತ ಕೇಸಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಇದೆಲ್ಲ ಇದೆ. ಬಾಲ್ಯ ವಿವಾಹ ಆಗಿರೋಂಥ ಮಗು ಕೇಸ್ ಬಂದ್ರೆ ಮೇಡಮ್ ತುಂಬಾ ಚಿಕ್ಕ ವಯಸ್ಸು, ಹದಿನೈದಕ್ಕಾಗುತ್ತೆ, ಹದಿನಾರಕ್ಕಾಗುತ್ತೆ, ಹದಿನೇಳಕ್ಕಾಗುತ್ತೆ, ಈ ತರ ಕೇಸಸ್ ಬರ್ತಾ ಇರುತ್ತೆ ಮೇಡಮ್. ಅಂತ ಮಕ್ಕಳನ್ನ ತಂದೆ ತಾಯಿ ಫೋರ್ಸ್ಫುಲಿ ಮ್ಯಾರೇಜ್ ಮಾಡಿದ್ರೆ ಅಂತ ಮಕ್ಕಳಿಗೆ ನಾವು ನಮ್ಮಲ್ಲೇ ಇಟ್ಕೊಂಡು ಎಜುಕೇಶನ್ ಕಂಟಿನ್ಯೂ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಇಲ್ಲಾಂದ್ರೆ ಪೋಷಕರು ಇಲ್ಲ ನಾವು ಮಾಡಿದ್ದು ನಾವು ಅರಿವಿಲ್ದಲೇ ತಪ್ಪು ಮಾಡಿದೀವಿ ಅಂತ ಹೇಳಿದ್ರೆ ಅವ್ರಿಗೆ ಎಫ್ ಐ ಆರ್ ಮಾಡಿಸಿ ಅಥವಾ ಯಾರೆಲ್ಲ ಪಾಲ್ಗೊಂಡಿದ್ರು ಈ ಬಾಲ್ಯ ವಿವಾಹದಲ್ಲಿ ಇದನ್ನೆಲ್ಲ ನಾವು ತಿಳಿದು ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸಿ ಮಗುಗೆ ಏನು ಎಜುಕೇಶನ್ ಬೇಕಾ ಅಥವಾ ತರಬೇತಿ ಬೇಕಾ ಅದಕ್ಕೆ ಅವಕಾಶ ಮಾಡ್ಕೊಡ್ತೀವಿ.
ಹ್ಮ್ ಇನ್ನೊಂದು ಬಹಳ ಮುಖ್ಯವಾದಂತಹ ಕಾಯ್ದೆ ಅಂತಂದ್ರೆ ಪೋಕ್ಸೋ ಕಾಯ್ದೆ. ಅಲ್ಲಿ ಬರುವಂತಹ ಮಕ್ಕಳ ಮನಸ್ಥಿತಿ ಎಲ್ಲ ಹೇಗಿರುತ್ತೆ, ನೀವು ಅದನ್ನೆಲ್ಲ ಹೇಗೆ ಅವರನ್ನ ಸಮಾಧಾನ ಮಾಡೋದು ತುಂಬಾ ಕಷ್ಟ ಅಲ್ವಾ ಅದೆಲ್ಲ?
ಅದು ಏನಾಗಿದೆ ಅಂದ್ರೆ ಈಗ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಅದರಿಂದ ಮಕ್ಕಳು ಎಷ್ಟು ಪ್ರೇರಣೆ ತಗೋತಾ ಇದ್ದಾರೆ ಅಂದ್ರೆ ಮೊಬೈಲ್ ಇಲ್ಲ ಅಂದ್ರೂ ಬೇರೆ I D create ಮಾಡ್ಕೊಂಡು ಮಾಡೋದ್ರಿಂದ ಆ ಪೋಕ್ಸೋ ಆಗ್ತಿರೋದೇ ಆ ವಿಷಯ. ಎಲ್ಲೋ ಇರ್ತಾನೆ ಹುಡುಗ, ಎಲ್ಲೋ ಇರ್ತಾಳೆ, ಇವಳೆಲ್ಲೋ ಇರ್ತಾಳೆ, ಬಟ್ ಪರಿಚಯ ಆಗ್ತಾರೆ. ಎಷ್ಟು ಬೇಗ ಈಸಿ ವೇನಲ್ಲಿ ಹೋಗ್ಬಿಡ್ತಾರೆ ಅಂದ್ರೆ ಒಂದೊಂದ್ ತಿಂಗಳು ಎರಡೊಂದ್ ತಿಂಗಳ ಲವ್ ಆಗಿದೆ, ನನ್ನ ಲವ್ ಮಾಡ್ತಾ ಇದೀನಿ, ಅವನನ್ನ ಮದ್ವೆ ಆಗ್ತೀನಿ, ಎಷ್ಟು ವಿಲ್ಲಿಂಗ್ ಇರ್ತಾರೆ ಅಂದ್ರೆ ಅವನು ನೋಡಿರಲ್ಲ ಏನಿಲ್ಲ. ಅದೇ ಸೋಷಿಯಲ್ ಮೀಡಿಯಾ ಹೆಂಗಾಗಿದೆ ಅಂದ್ರೆ ಮಕ್ಕಳಿಗೆ ಬೌದ್ಧಿಕ ಮಟ್ಟ ಮೇಲೆ ಇರ್ತಾ ಇದೆ ಹೊರತು ಶೈಕ್ಷಣಿಕ ಮಟ್ಟ ಕೆಳಗಿಳಿತಾ ಇದೆ. ಏನ್ ಟ್ವೆಲ್ವ್ ಇಯರ್ಸ್ ಇಂದ ಶುರು ಆಗುತ್ತೆ ಈಗ, ಏಜಿನ ಲಿಮಿಟೇ ಇಲ್ಲ ಅನ್ನಂಗ್ ಆಗ್ಬಿಟ್ಟಿದೆ. ಹಾಗಾಗಿ ಅದು ಒಂದ್ ಸ್ವಲ್ಪ ನಮ್ಗೆ ಈ I D create ಮಾಡ್ಬೇಕಾದ್ರೆ ಏಜ್ ಲಿಮಿಟ್ ತೋರಿಸಿ ಮಕ್ಳದ್ದು ಆ ತರ ಆದಾಗ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಇರೋದೊಂದ್ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಮದ್ವೆಗೆ ಹೆಂಗೆ ಹದಿನೆಂಟು ಮಾಡಿದರೆ ಹಂಗೆ ಸೋಷಿಯಲ್ ಮೀಡಿಯಾದಲ್ಲವೇ ಲಾಗಿನ್ ಆಗ್ಬೇಕು ಅಂದ್ರೆ ಒಂದ್ ಏಜ್ ಲಿಮಿಟ್.
ಸುಳ್ಳು ಹೇಳಿದ್ರೆ
ಹಾ ಅದೇ ಸುಳ್ಳು ಹೇಳಿದ್ರೆ ಅದನ್ನ ಅದು ಮಾಡಿದ್ದಾರೆ, ತಂದೆ ತಾಯಿ ಐಡಿಯಿಂದ ಕ್ರಿಯೇಟ್ ಮಾಡ್ಕೊಂಡು ಮಾಡಿದ್ದಾರೆ.
ಈಗ ಹೆಂಗಾಯ್ತು ಕೋವಿಡ್ ನಂತರದಲ್ಲಿ ಮಕ್ಕಳ ಜೀವನ ಅಂದ್ರೆ ಆಫ್ಲೈನ್ ಕ್ಲಾಸ್ ಇಲ್ಲ, ಎಲ್ಲ ಆನ್ಲೈನ್ ಆಯ್ತು. ಈಗಲೂ ಸಹ ಮಕ್ಕಳು ಎಜುಕೇಶನ್ ಡಿಪಾರ್ಟ್ಮೆಂಟಿನ ಮೊಬೈಲ್ ಅಲ್ಲಿ ಏನು ಕಳಿಸ್ಬಾರ್ದು. ವಾಟ್ಸಪ್ ಅಲ್ಲಿ ನೋಟ್ಸ್ ಬರುತ್ತೆ, ಹೋಮ್ವರ್ಕ್ ಬರುತ್ತೆ, ಅದು ಫಸ್ಟ್ ನಿಲ್ಲಿಸ್ಬೇಕು. ಈಗ ಆಫ್ಲೈನ್ ಇದೆ, ಅಲ್ಲೇ ಕುತ್ಕೊಂಡ್ ಬರೀರಿ, ಮೊಬೈಲ್ ಅವಶ್ಯಕತೆ ಇಲ್ಲ. ಏನಕ್ಕೆ ಅವಶ್ಯಕತೆ ಆಯ್ತು? ಅದು ಕೋವಿಡ್ ಟೈಮಲ್ಲಿ ಆನ್ಲೈನು ಆಯ್ತು, ಆಫ್ಲೈನು ಆಯ್ತು, ಎಲ್ಲ ಆಯ್ತು. ಮೊದಲು ಮಾಸ್ಟರ್ಗಳು ಮೊಬೈಲ್ ಕೊಡಬೇಡಿ ಅನ್ನೋರು. ಈಗ ಒಂದು ಮೊಬೈಲ್ ತಕ್ಕೊಟ್ಟು ಸ್ಟೇಜು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಂದ್ಬಿಡ್ತು ಮಕ್ಕಳಿಗೆ. ಆಫ್ಲೈನು ಆನ್ಲೈನ್ ಕ್ಲಾಸ್ ತಗೊಂತಾ ಇದ್ದೀವಿ, ಆನ್ಲೈನ್ ಕ್ಲಾಸ್ ಅಂತ. ಅಲ್ಲಿಂದ ಮಕ್ಕಳಿಗೆ ಎಷ್ಟು ಕ್ರೇಜ್ ಆಯ್ತು ಅಂದ್ರೆ ಮೊಬೈಲ್ ಬಿಟ್ಟಿರಲ್ಲ ಈಗ. ಎಲ್ಲೇ ಕೂತ್ಕೊಳ್ಳಿ ಮಕ್ಳುಗಳು ನೋಡಿ ಅಮ್ಮ ಅಂದು ಅಪ್ಪಂದು ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಮೊಬೈಲಿಂದ ಇಂಟರ್ನೆಟ್ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಬಟ್ ಕೆಟ್ಟದ್ದು ಬೇಗ ಅಟ್ರಾಕ್ಟ್ ಆಗ್ತಾ ಇದೆ, ಆಕರ್ಷಣೆಗೆ ಒಳಗಾಗ್ತಾ ಇದೆ ಮಕ್ಕಳು.
ಈ ತರದ ಅನೇಕ ಸವಾಲುಗಳು ನಿಮಗೂ
ತುಂಬಾ ಮೇಡಮ್, ತುಂಬಾ ಬರ್ತಾ ಇರೋದು, ಪೋಕ್ಸೋ ಬರ್ತಾ ಇರೋದೇ ಇದು ಸೋಷಿಯಲ್ ಮೀಡಿಯಾ.
ಇದು ಒಂದು ಭಾಗ ಆಯ್ತು. ಇನ್ನ ದೊಡ್ಡವರಿಂದ ಮಕ್ಕಳಿಗೆ ಕಿರುಕುಳಗಳಾಗುತ್ತಲ್ಲ, ಅದಕ್ಕೆ ಏನ್ ಮಾಡ್ತೀರಾ ನೀವು? ಈಗ ಅತ್ಯಾಚಾರ ಆಗುತ್ತೆ, ಅವರು ವಯಸ್ಸಾದವನ್ ಇರ್ತಾನೆ, ಸಣ್ಣ ಮಗುನ್ ಕರ್ಕೊಂಡೋಗ ಐದು ವರ್ಷದ ಆರು ವರ್ಷದ ಆ ಥರದ ಕೇಸ್ಗಳನ್ನೆಲ್ಲ ನಾವು ನೋಡ್ತೀವಲ್ಲ, ಅದರ ತಿಳುವಳಿಕೆ ಅರಿವು ಯಾರಿಗ್ ಬರ್ಬೇಕು
ಮೇಡಮ್? ಈಗ ಅದಕ್ಕಾಗಿ ಡಿ ಸಿ ಪಿ ಯೂನಿಟ್ ಇದೆ.
ಹ್ಮ್
ಪ್ರತಿ ಒಂದು ಅಂಗನವಾಡಿ ಕೆಳಗಡೆ ಈ ಮೂಲದಿಂದ ನಾವು ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ ಪ್ರತಿಯೊಂದು ಅಂಗನವಾಡಿ ಅಲ್ಲಿ ಆಶಾ ಕಾರ್ಯಕರ್ತರು. ಯಾಕೆಂದ್ರೆ ಆ ಜಿಲ್ಲೆ ಒಂದು ತಾಲೂಕು ಹಳ್ಳಿನಲ್ಲಿ ಏನು ಅವೇರ್ನೆಸ್ ಮೂಡಿಸ್ತೀವಿ ಅದೇ ಇಂಪಾರ್ಟೆಂಟ್. ಈ ಆಶಾ ಕಾರ್ಯಕರ್ತರು ಏನು ಒಂದು ಹಳ್ಳಿ ರೌಂಡ್ಸ್ ಎಲ್ಲ ಹೊಡೆದಾಗ ಇಂತಿಂತ ಮನೇಲಿ ಹಿಂಗಿದ್ದಾರೆ, ಇದೇ ತರ ಇದ್ದಾರೆ, ಇವ್ರ ಮನೆಗೆ ಯಾರೋ ಹೊಸಬ್ರು ಬಂದಿದ್ದಾರೆ ಅಥವಾ ಹೊಸಬ್ರು ಇರ್ತಾರೆ, ಈ ಮಗು ಅಂಗನವಾಡಿಗೆ ಬರುತ್ತಾ ಇದೆಯೋ ಇಲ್ವೋ, ಆ ಮಗು ಬಂದಿಲ್ಲ ಅಂದಾಗ ಏನಾಗಿದೆ, ಯಾಕೆ ಬರ್ತಿಲ್ಲ ಅಂತ ವಿಚಾರಿಸಿದಾಗ ಅವರಿಂದ ಇನ್ಫಾರ್ಮೇಶನ್ ಬರುತ್ತೆ. ಈ ತರ ಯಾಕೆ ಆಗ್ತಾ ಇದೆ, ಮಗುನೊಂದೇ ಬಿಟ್ಟೋಗಿರ್ತಾರೆ ಪೇರೆಂಟ್ಸು, ಯಾರೋ ಚಾಕ್ಲೇಟ್ ಕೊಡ್ತಾರೆ ಅಂತ. ಅದನ್ನ ತಂದೆ ತಾಯಿಗಳು ಫಸ್ಟ್ ಇಂದಾನೆ ಹೇಳ್ಕೊಡ್ಬೇಕು. ಅದು ಸ್ಪೆಷಲಿ ಹೆಣ್ಮಕ್ಳುಗಳಿಗಂತೂ ಯಾರೋ ಬಂದ್ರು ಯಾರೋ ಚಾಕ್ಲೇಟ್ ಕೊಟ್ಟು, ಈಗ ಏಜ್ಡ್ ತಾತ ಅನ್ನೋಗೂ ನಂಬಿಕೆ ಇಲ್ಲ. ಈಗ ಈಗ ಏಜ್ಡ್ ಸಿಕ್ಸ್ಟಿ ಇಯರ್ಸು ಮಾಡಿದ್ದಾರೆ ಅಂತ ತುಂಬಾ ಎಕ್ಸಾಂಪಲ್ಗಳು ಬಂದಿದೆ. ಹಾಗಾಗಿ ಫಸ್ಟ್ ಪೇರೆಂಟ್ಸ್ ಏನು ಅಂದ್ರೆ ಸುರಕ್ಷಿತ ಟಚ್ ಅಸುರಕ್ಷಿತ ಟಚ್ ಇದೆಯಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು. ಚಿಕ್ಕದ್ರಿಂದಾನೇ ಮಾಹಿತಿ ಕೊಟ್ಕೊ ಬಂದ್ರೆ ಮಕ್ಳಿಗೆ ಗೊತ್ತಾಗುತ್ತೆ. ಅವಾಗ ಹೇಳ್ಕೊಡ್ಬೇಕು ಮಕ್ಳಿಗೆ, ಯಾರು ನಿನಗೆ ಮುಟ್ಟಲ್ಲ, ನಿನ್ನ ಬಾಡಿ ನಿಂದು, ಅದು ನಿಂದ ಶರೀರಕ್ಕೆ ಯಾರು ಕೈ ಹಾಕ್ಬಾರ್ದು. ಸ್ಪೆಷಲಿ ಅಮ್ಮ ಒಬ್ರು ಬಿಟ್ರೆ ಬೇರೆ ಯಾರಿಗೂ ರೈಟ್ಸ್ ಇಲ್ಲ ಅದ್ರ ಬಗ್ಗೆ ಟಚ್ ಮಾಡೋ ಅಂತ ಅಧಿಕಾರ ಯಾರಿಗೂ ಇಲ್ಲದಿದ್ದಾಗ ನೀನ್ ಕಿರ್ಚಾಡು, ನೀನ್ ಅಪೋಸ್ ಮಾಡು. ನೀನು ಯಾವುದೇ ವ್ಯಕ್ತಿ ನಿನ್ನ ಮುಟ್ಟಿದಾಗ ನಿನಗೆ ಅಸುರಕ್ಷಿತವಾಗಿ ನಿನಗೆ ಬೇಡ ಅನಿಸ್ದಾಗ ಟಚ್ಚು, ನೀನು ಕೂಗಾಡು, ಕಣ್ಬಿಡು, ಯಾಕೆ ಮಾಡ್ತಿದ್ದೀರಾ ಅಂತ ಜೋರ ಕಿರ್ಚಾಡು ಅಂತ ತಂದೆ ತಾಯಿಗಳು ಹೇಳ್ಕೊಟ್ಟಂತ ಸಂದರ್ಭದಲ್ಲಿ ಯಾವುದೂ ಈ ತರ ಕೇಸ್ ಆಗಲ್ಲ.
ಹ್ಮ್ ಹ್ಮ್
ಅದೇ ತಾಯಿಯೇ ಮೊದಲ ಗುರು ಅಂತಾರಲ್ಲ, ಈ ವಿಷಯದಲ್ಲೂ ಈಗ ತಾಯಿಯೇ ಮೊದಲ ಗುರು.
ಹ್ಮ್ ಹ್ಮ್ ಆ ತರದ ಒಂದು ತಿಳುವಳಿಕೆ ಚಿಕ್ಕ ವಯಸ್ಸಿನಿಂದನೇ ಬರಬೇಕು.
ಖಂಡಿತ ಪೇರೆಂಟ್ಸ್ಗಳು ಕೊಡ್ತಾನೆ ಬರ್ಬೇಕು ಮೇಡಮ್.
ಒಂದು ಹೆಣ್ಣು ಮಗುಗಾಯ್ತು, ಇನ್ನು ಗಂಡು ಮಗುಗೆ?
ಗಂಡು ಮಗುಗೂ ಆಗಿದೆ ಸೇಮ್, ಅವ್ರಿಗೂ ಅಷ್ಟೇ. ಸುರಕ್ಷಿತವಾದ ಟಚ್ ಎಲ್ಲಿರುತ್ತೆ, ಎಲ್ಲಿ ಸುರಕ್ಷಿತವಾದ ಟಚ್ ಇಲ್ಲ, ಅದನ್ನ ಚಿಕ್ಕದ್ರಿಂದಾನೇ ಮೇಡಮ್. ಈಗ ನಾವು ಸ್ಕೂಲ್ಗೆ ಹೋಗೋದು ಯಾವಾಗ? ಸಿಕ್ಸ್ ಇಯರ್ಸ್ ಆದ್ಮೇಲೆ. ಅದಕ್ಕಿಂತ ಮುಂಚೆ ಅಂಗನವಾಡಿ, ಅಂಗನವಾಡಿಗಿಂತ ಮುಂಚೆ ಮನೇಲಿ ಇರ್ತೇವೆ ಮಕ್ಕಳು. ಅವಾಗ ಏನೇ ಟಚ್ ಮಾಡಿದಾಗ್ಲೂ ಅದು ಬ್ಯಾಡ್ ಟಚ್ ಅಂತ ತೋರಿಸ್ಬೇಕು. ಇದು ಈ ತರ ಗುಡ್ ಟಚ್ ಇರುತ್ತೆ, ಈ ತರ ಕೆನ್ನೆ ಮುಟ್ಟಿದ್ರೇನು, ಆ ತರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದಾಗ ಮಕ್ಕಳು ಇಲ್ಲಿಂದಾನೇ ಕಲಿತಾವೆ ಮುಂದಕ್ಕೆ. ಅವಾಗ ಅವ್ರಿಗೆ ಅಪೋಸ್ ಮಾಡೋದು ಹೇಳ್ಕೊಡ್ಬೇಕು. ಯಾವ ರೀತಿ ಅಪೋಸ್ ಮಾಡ್ತೀರಾ ನೀವು, ಯಾವ್ದನ್ನ ಮುಟ್ಟಿಸ್ಬೇಡಿ, ಕಿರ್ಚಾಡಿ, ಯಾರನ್ನಾರು ಸೇರ್ಸಿ ಕರೀರಿ ಅಂತ ಹೇಳಿದಾಗ ಮಕ್ಳಿಗೂ ಧೈರ್ಯ ಬರುತ್ತೆ.
ಯಾವಾಗ ಎದುರಿಸ್ಕೊಂಡು ಅವ್ರ ಜೊತೆ ಹೋಗ್ಬೇಡ, ಇವ್ರ ಜೊತೆ ಮಾಡ್ಬೇಡ, ಅವ್ರು ಮಾತಾಡ್ಸಿದ್ರೆ ಅದನ್ನ ಮುಚ್ಚಿಡೋಂಥದ್ದನ್ನ ಯಾವತ್ತೂ ಮಾಡಕ್ ಹೋಗ್ಬಾರ್ದು.
ಹ್ಮ್ ಹ್ಮ್
ಹೇಳ್ಬೇಕು, ಎಲ್ಲರಿಗೂ ಗೊತ್ತಾಗ್ಬೇಕು. ಯಾಕಂದ್ರೆ ಮಾತುಗಳ ಜಾಹೀರಾತಿಗಿಂತ ಇನ್ಯಾವುದೂ ದೊಡ್ಡದಲ್ಲ. ಬಾಯಿಂದ ಬಾಯಿಂದ ಹೋಗೋ ವಿಷಯ ಬೇಗ ತಲುಪಿಡುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾನ್ ಮಾಡಿದ ತಪ್ಪು ಇನ್ನೊಬ್ರು ಮಾಡಬಾರ್ದು ಅನ್ನೋದಕ್ಕೆ ಇನ್ನೊಬ್ರಿಗೆ ಗೊತ್ತಾಗ್ಬೇಕು ವಿಷಯ, ಈ ತರ ಮಾಡಿದ್ರಂತೆ ಅಂತ. ಅವಾಗ ಇನ್ನೊಬ್ರು ಎಚ್ಚೆತ್ಕೋತಾರೆ.
ಹ್ಮ್ ಹ್ಮ್ ಹ್ಮ್. ಹಂಗಾಗಿ ಈ ಅರಿವು ಜಾಗೃತಿ ಅನ್ನೋದು ಮಕ್ಕಳು ಸ್ವಯಂ ರಕ್ಷಣೆ ಅದು ಬೇರೆ, ಆದ್ರೆ ಒಂದು ತಿಳುವಳಿಕೆ ಇದೆಲ್ಲ, ಮಗು ಇರೋದೊಂದು ಲೈಂಗಿಕ ಆಸೆಯನ್ನು ತೀರಿಸ್ಕೊಳ್ಳೋಕೆ ಅನ್ನೋದನ್ನ ಮೊದ್ಲು ನಾವು ತೊಡೆದು ಹಾಕ್ಬೇಕು ಅಂತಂದ್ರೆ ಲೈಂಗಿಕ ಶಿಕ್ಷಣದ ಅವಶ್ಯಕತೆ ಬಹಳಷ್ಟಿದೆ. ಅದ್ರ ಕೊರತೆಯಿಂದಾಗಿ ಇದೆಲ್ಲ ಆಗ್ತಿದ್ಯಾ ಅಂತ
ಅದು ಇರ್ಬೋದು. ಈಗ ಏನಂದ್ರೆ ಬೇಗ ಬೇಗ ಮಕ್ಕಳು ದೊಡ್ಡವಾಗ್ತಾ ಇದೆ, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗುತ್ತೆ ಈಗ ಅಟ್ರಾಕ್ಷನ್. ಹಾಗಾಗಿ ಸ್ಕೂಲಲ್ಲಿ ಆದಷ್ಟು ಬೇಗ ಲೈಂಗಿಕ ಶಿಕ್ಷಣ ಒಂದು ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಆ ಅವಶ್ಯಕತೆ ಇದ್ದಾಗ ಸ್ಕೂಲಲ್ಲಿ ಏನಂತ ಹೇಳ್ಬೋದು ಹೇಳ್ಬೋದು, ತಂದೆ ತಾಯಿಗಳು ಏನ್ ಹೇಳ್ಬೋದು, ತಾಯಿ ಆದವಳು ಏನ್ ಹೇಳ್ಬೋದು, ಸ್ಟೆಪ್ ಬೈ ಸ್ಟೆಪ್ ಮಕ್ಕಳಿಗೆ ಮೈಂಡಿಗೆ ಹೋಗ್ತಾ ಹೋದಂಗೆ ಹೋದಂಗೆ ಮಕ್ಕಳು ತಿಳುವಳಿಕೆ ಬರಕ್ ಶುರು ಆಗುತ್ತೆ.
ಇದರಲ್ಲಿ ನಿಮ್ಮ ಸಿ ಡಬ್ಲ್ಯೂ ಸಿಯ ಪಾತ್ರ ಏನು?
ಅದೇ ಕೌನ್ಸಿಲಿಂಗ್, ಮಕ್ಕಳಿಗೆ ಕರ್ಕೊ ಬರ್ತಾರಲ್ಲ,
ಕರ್ಕೊ ಬಂದಾಗ ಮಾತ್ರ ನಿಮ್ಮ
ಇಲ್ಲ ಫಾಲೋ ಅಪ್ ಅಲ್ಲಿ ಇರ್ತೀವಿ. ಪ್ರತಿ ತಿಂಗಳು ಬರಕ್ ಹೇಳ್ಕೊತೀವಿ ಅವ್ರನ್ನ, ಹೇಗಿದ್ದಾಳೆ ಮಗಳು, ಅಪ್ಪ ಅಮ್ಮ ಹೇಗ್ ನೋಡ್ಕೋತಾರೆ, ಮಗಳು ಹೇಗಿದ್ದಾಳೆ, ಏನಾದ್ರು ಚೇಂಜಸ್ ಆಗಿದ್ದಾಳ, ಮತ್ತೆ ಅದೇ ತರ ಮಾಡ್ತಾ ಇದ್ದಾಳ. ಪ್ರತಿ ತಿಂಗಳು ನೆಕ್ಸ್ಟ್ ಒಂದು ತ್ರೀ ಮಂತ್ಸ್ ಆದ್ಮೇಲೆ ಪ್ರತಿ ಟೂ ಮಂತ್ಸ್ಗೊಂದ್ಸಲ ಹಂಗೆ ಒಂದು ವರ್ಷದವರೆಗೂ ಫಾಲೋ ಅಪ್ ಅಲ್ಲಿ ಇರ್ತೀವಿ. ಮತ್ತೆ ಒಂದು ಆರು ತಿಂಗಳಿಗೆ ಒಟ್ಟು ಏಯ್ಟೀನ್ ಆಗೋವರೆಗೂ ನಮ್ ಫಾಲೋ ಅಪ್ ಅಲ್ಲಿ ಇರ್ತೀವಿ.
ಹ್ಮ್ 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 ಹದಿನೆಂಟು ವರ್ಷ ತುಂಬ
ತುಂಬೋವರೆಗೂ, ಅಲ್ಲಿವರೆಗೂ ನಮ್ಮ ಮಕ್ಕಳು ಅವರು.
ಹ್ಮ್ ಹ್ಮ್
ಅದನ್ನೇ ಹೇಳ್ ಕಳಿಸ್ತೀವಿ, ನಿಮ್ಮ ಮಕ್ಕಳಲ್ಲ ಇವರು, ಹದಿನೆಂಟು ತುಂಬೋವರೆಗೂ ನಮ್ಮ ಮಕ್ಕಳು, ಹದಿನೆಂಟು ಆದ್ಮೇಲೆ ನಿಮ್ಮ ಮಕ್ಕಳು, ನೀವು ಮದ್ವೆನಾರು ಮಾಡಿ ಎಜುಕೇಶನ್ ಕೊಡ್ಸಿ ಅಂತ ಹೇಳ್ ಕಳಿಸ್ತೀವಿ.
ಹ್ಮ್ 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 ಒಂದಷ್ಟು ಉದಾಹರಣೆಗಳನ್ನ ಹೇಳ್ಬಹುದಾ?
ಅದೇ ನಮ್ಮಲ್ಲಿ ಚೈಲ್ಡ್ ಮ್ಯಾರೇಜ್ ಆಗಿ ಬಂದಂತ ಮಕ್ಳುಗಳು ಅವೇ ಓನಾಗಿ ಕಾಲ್ ಮಾಡಿ ಚೈಲ್ಡ್ ಲೈನಿಗೆ ಕರ್ಸ್ಕೊಂಡು ಅವ್ರನ್ನೇ ಬಂದು ಮತ್ತೆ ಪೇರೆಂಟ್ಸ್ಗೆಲ್ಲ ಕೌನ್ಸಿಲಿಂಗ್ ಮಾಡಿ, ಯಾರು ಏನು ಅವ್ರು ಫೋನ್ ಮಾಡಿದಾರೆ ಅಂತಾನೆ ಮಕ್ಳ ವಿಷಯನೇ ಹೇಳಲ್ಲ. ಯಾಕೆಂದ್ರೆ ತಂದೆ ತಾಯಿ ನಾಳೆ ದಿನ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ ಅಂತ, ಮತ್ತೆ ಮರ್ಯಾದೆ ಹೋಯ್ತು, ಬಂದ್ರು ಪೊಲೀಸ್ನವ್ರು ಬಂದ್ರು ಅನ್ನೋ ಒಂದು ಇದಿರುತ್ತೆ. ಎಷ್ಟೋ ತಡೆದು ಮೇಡಮ್ ಈ ಕಾಲೇಜ್ಗೆ ಹೋಗ್ತಾ ಇದಾವೆ, ಸ್ಕೂಲ್ಗಳಿಗೆ ಹೋಗ್ತಾ ಇದಾರೆ. ತುಂಬಾ ಕೇಸಸ್ ಅಲ್ಲಿ ಮೊದಲು ಪ್ರಿಫರೆನ್ಸ್ ಎಜುಕೇಶನ್, ಹೆಣ್ಮಕ್ಳು ಹೆಣ್ಮಕ್ಳೇ ಗಂಡ್ಮಕ್ಳಿಗೆ ಫಸ್ಟ್ ಪ್ರಿಫರೆನ್ಸ್ ಎಜುಕೇಶನ್, ಅನಂತರ ನೀವು ಮದುವೆ ಮಾಡಿ. ಮಗಳಿಗೊಂದು ನಿಮ್ಮಂಗೆ ಆಗಬೇಕಾ ಮಗಳು ಅಂತ ಕೇಳಿದಾಗ ಅವಾಗ ಅವ್ರಿಗೆ ಎಲ್ಲೋ ನಮ್ಗೆ ಗೊತ್ತಿತ್ತಿಲ್ಲ. ಈಗ ಆಕ್ಚುಲಿ ರೀಸೆಂಟ್ ಆಗಿ ಜುಲೈಯಲ್ಲಿ ಒಂದು ಸುತ್ತೋಲೆ ಹೊರಡಿಸಿದೆ, ನಿಶ್ಚಿತಾರ್ಥ ಮಾಡಿದ್ರೆ ಒಪ್ಪಂದ ಮಾಡ್ಕೊಂಡ್ರು ಸಹ ಕಾನೂನು ವಿರೋಧವಾದ್ದು, ಅದಕ್ಕೂ ಶಿಕ್ಷಾರ್ಹ ಅಪರಾಧ ಅಂತ ಮಾಡಿದೆ. ಈಗ ಕೆಲವರೆಲ್ಲ ಏನಂತಾರೆ, ಓ ಮದ್ವೆ ಮಾಡ್ತಿಲ್ಲ ಮೇಡಮ್, ಇನ್ನು ಹದಿನೆಂಟು ತುಂಬಿದ ಮೇಲೆ ಮದ್ವೆ ಮಾಡ್ತೀವಿ, ಈಗ ಬರೀ ವಿಳ್ಯ ಬದಲಾಯಿಸಿದೀವಿ, ಹಾರ ಹಾಕಿದೀವಿ, ಎಂಗೇಜ್ಮೆಂಟ್ ಮಾಡಿದೀವಿ ಅಂತ ಹೇಳ್ತಾರೆ, ಬರೀ ಮಾತುಕತೆ ಮಾಡಿಟ್ಕೊಂಡಿದೀವಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಬಂದ್ಮೇಲೆ ಹೇಳ್ತೀವಿ ಕಾನೂನು ಹಿಂಗಾಗಿದೆ, ಈ ತರ ಎಲ್ಲ ಅಮೆಂಡ್ಮೆಂಟ್ ಆಗಿದೆ, ಸುತ್ತೋಲೆ ಪ್ರಕಾರ ನೀವು ಮದ್ವೆ ಮಾಡಂಗಿಲ್ಲ, ಒಂದ್ ವರ್ಷದವರೆಗೂ ಶಿಕ್ಷೆ ಎಲ್ಲ ಇದೆ ಅಂದಾಗ ಗೊತ್ತಿರಲಿಲ್ಲ ಮೇಡಮ್ ನಮ್ಗೆ, ನಮ್ಮ ಜನಾಂಗದಲ್ಲಿ ಇದೇ ತರ ಇದೆ, ನಾವ್ ಇಷ್ಟು ಬೇಗನೆ ಮದ್ವೆ ಮಾಡ್ಬಿಡ್ತೀವಿ ಅನ್ನೋ ಒಂದು ಮೆಂಟಾಲಿಟಿ ಇನ್ನೂ ಬಿಟ್ಟಿಲ್ಲ ಮೇಡಮ್. ಎಷ್ಟು ಹಿಂದೆ ಇದ್ದಾರೆ ಅಂದ್ರೆ ನಮ್ಮ ಜನಾಂಗದಲ್ಲಿ ಏನ್ ಮಾಡ್ತಿದ್ರು ಅದನ್ನ ನಾವು ಈಗ ನೆನ್ಸ್ಕೊಂಡು ಹೋಗ್ಬೇಕು.
ಹ್ಮ್.
ಕೆಲವು ಏರಿಯಾಗಳಿದ್ದಾವೆ, ಅಲ್ಲೆಲ್ಲ ತುಂಬ ಸಾಂಪ್ರದಾಯಿಕವಾಗಿ ಈಗಲೂ ಚೈಲ್ಡ್ ಮ್ಯಾರೇಜೇ ಆಗ್ತಾ ಇದೆ, ತುಂಬ ರೆಸ್ಕ್ಯೂ ಆಗ್ತಿದೆ.
ಹ್ಮ್. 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 ಹ್ಮ್.
ಆದ್ರೂ ನಮ್ಮ child line, D C P unit present ತುಂಬ ಆಕ್ಟಿವ್ ಆಗಿ ಕೆಲಸ ಆಗ್ತಿದೆ.
ಹ್ಮ್.
ಹಾಸನಲ್ಲಿ ತುಂಬ ಅವೇರ್ನೆಸ್ ಬರ್ತಾ ಇದೆ, ಪ್ಲಸ್ ಚೈಲ್ಡ್ ಮ್ಯಾರೇಜ್ಗಳು ನಿಲ್ತಾ ಇದೆ.
ಹ್ಮ್. ಹ್ಮ್.
ಒಂದು ಕೇಸು ಅಣ್ಣನಿಂದ ತಂಗಿಗೆ ಬಲಾತ್ಕಾರವಾಗಿ ಅತ್ಯಾಚಾರ ಆಗುತ್ತೆ.
ಅಣ್ಣನಿಂದ
ಅಣ್ಣನಿಗೆ ಬಂದು ಸೆವೆಂಟೀನ್ ಏಜು, ತಂಗಿಗೆ ಫೋರ್ಟೀನ್ ಇದೆ ಏಜು. ಇಲ್ಲಿ ಅಪ್ಪ ಅಮ್ಮ ತುಂಬಾ ಕುಡುಕರು. ಅಮ್ಮನೂ ಸಹ ಮದ್ವೆಗೆಲ್ಲ ನೈಟ್ ಎಲ್ಲ ಅಡ್ಗೆ ಮಾಡಕ್ಕೆ ಹೆಲ್ಪಿಂಗ್ ಕೆಲ್ಸಕ್ಕೆ ಹೋಗೋರು. ಮನೆಯಲ್ಲಿ ಅಜ್ಜಿ ತಾತ ಇದ್ರು. ಅಂತ ಟೈಮಲ್ಲಿ ಅವನು ಅಣ್ಣ ಬಂದು ಹಾಸ್ಟೆಲ್ ಅಲ್ಲಿ ಇದ್ದ. ಇಲ್ಲಿ ರಜದಲ್ಲೆಲ್ಲ ಬಂದಾಗ ತಂಗಿ ಜೊತೆನೆ ಪ್ರತಿದಿನ ಸುಮಾರು ಟೈಮು ಒಟ್ಟಿಗೆ ಸೇರ್ತಾ ಇದ್ರು. ಫಸ್ಟ್ ಫಸ್ಟ್ ಇವಳು ಬೇಡ ಅಂತ ಇದ್ ಮಾಡಿದಾಳೆ ಅಂತೂ ಏನಾಗಲ್ಲ ಏನಾಗಲ್ಲ ಅನ್ಕೊಂಡು ಅವನು ಅವಳ ಮೇಲೆ ಪ್ರತಿದಿನ ಅಬ್ಯೂಸ್ ಆಗಿದೆ, ಅವಳಿಗೆ ಅತ್ಯಾಚಾರ ಆಗಿದೆ. ಅತ್ಯಾಚಾರ ಆಗಾದ್ಮೇಲೆ ಅವಳು ಕನ್ಸೀವ್ ಆದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಕೇಸ್ ಆಗಿ ನಮಗ್ ಬರುತ್ತೆ. ಅಲ್ಲಿವರೆಗೂ ತಂದೆ ತಾಯಿಗೂ ಗೊತ್ತಿಲ್ಲ, ಮತ್ತೆ ಬೇರೆ ಯಾರಿಗೂ ಗೊತ್ತಿಲ್ಲ ವಿಚಾರ. ಇದು ಬಂದಾಗ ಅವನ ಮೇಲೆ ಎಫ್ ಐ ಆರ್ ಆಗಿ ಅವನು ಜೆ ಜೆ ಬಿಗೆ ಹಾಕ್ತಿವಿ ಅವನಿಗೆ. ಮತ್ತೆ ಈ ಮಗುನ ಕೇರ್ ಅಂಡ್ ಪ್ರೊಟೆಕ್ಷನ್ಗೆ ನಮ್ಮ ಕಮಿಟಿ ಮುಂದೆ ಬಂದು ಬಾಲಕಿಯರ ಬಾಲಮಂದಿರಕ್ಕೆ ಅಡ್ಮಿಷನ್ ತಗೋತೀವಿ. ಇಷ್ಟೆಲ್ಲ ಆದ್ಮೇಲೆ ನಾವು ನೆಕ್ಸ್ಟ್ ತಂದೆ ತಾಯಿನ ಕರ್ಸಿ, ತಾಯಿನ ಕರ್ಸಿ ಆಪ್ತ ಸಮಾಲೋಚನೆ ಮಾಡಿ ಈ ತರ ಎಲ್ಲ ಯಾಕಾಯ್ತು ಅಂತ ಎಲ್ಲ ವಿಚಾರಿಸಿ, ಮತ್ತೆ ಹುಡುಗಿಗೆ ಕೌನ್ಸಿಲಿಂಗ್ ಮಾಡಿ, ಹುಡುಗಿ ತಂದೆ ತಾಯಿ ಯಾವ ಸ್ಥಿತಿಗೆ ಹೋಗಿದ್ರು ಅಂದ್ರೆ ನಾವು ಭೂಮಿ ಮೇಲೆ ಬದುಕಿರ್ಬಾರ್ದು, ಸುಸೈಡ್ ಮಾಡ್ಕೋಬೇಕು ಅನ್ನೋ ಸ್ಥಿತಿಗೆ ಹೋಗಿದ್ರು. ಇಂಥ ಒಂದು ಟೈಮಲ್ಲಿ ಅವ್ರಿಗೆ ಒಂದು ಆಪ್ತ ಸಮಾಲೋಚನೆ ಮಾಡಿ, ಆ ಹುಡುಗಿಗೆ ಆಪ್ತ ಸಮಾಲೋಚನೆ ಮಾಡಿ, ಆ ಮಗುನ ಶಿಕ್ಷಣ ಪಡ್ಕೋಬೇಕು, ನೀನೇನಾದ್ರೂ ಸಮಾಜದಲ್ಲಿ ಬದುಕ್ಬೇಕು ಅನ್ನೋದೊಂದು ಅವಳಿಗೆ ತಲೆಗೆ ತುಂಬಿ ನಾವು ಆ ಮಗು ನಮ್ಮ ಸಂಸ್ಥೆಲೇ ಇದ್ದು ಈಗ ಎಂಟನೇ ತರಗತಿ ಓದ್ತಾ ಇದ್ದಾಳೆ. ಅವನಿಗೂ ಸಹ ಅಲ್ಲಿ ಜೆ ಜೆ ಬಿಯಲ್ಲಿ ಒಳ್ಳೆ ರೀತಿ ಕೌನ್ಸಿಲಿಂಗ್ ಆಗಿ ನಮ್ಮ ಜಡ್ಜ್ ಸಾಹೇಬ್ರೆಲ್ಲ ಅವನಿಗೆ ತುಂಬಾ ಮನವರಿಕೆ ಮಾಡಿ ಇದು ತಪ್ಪಪ್ಪ ಅಂತ ಹೇಳಿ ಅವನಿಗೆ ಬೇಲ್ ಕೊಟ್ಟು ಅವನು I T I ಮಾಡ್ತಿದ್ದಾನೆ ಹುಡುಗ. ಬಟ್ ಅವರಿಬ್ರು ಇನ್ನೂ ಒಟ್ಟಿಗೆ ಬಿಟ್ಟಿಲ್ಲ ನಾವು. ತಾಯಿ ಮಗುನ ಇಲ್ಲೇ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಇಬ್ರು ಬದಲಾವಣೆ ಆಗಿದ್ದಾರೆ. ಆ ಮಗುಗೆ ಹದಿನೆಂಟು ವರ್ಷ ಆಗೋವರೆಗೂ ಇಲ್ಲೇ ಇಟ್ಕೊಂಡು ಒಂದು ವಿದ್ಯಾಭ್ಯಾಸ, ಒಳ್ಳೆ ಶಿಕ್ಷಣ ಕೊಡಿಸಿ, ಅವಳಿಗೆ ಒಂದು ಒಳ್ಳೆ ಉನ್ನತ ಶಿಕ್ಷಣ ಕೊಡಿಸಿ ಬೇಕು ಅನ್ನೋದು ನಮ್ಮ ಉದ್ದೇಶ. ಈ ತರದ್ದು ಸುಮಾರು ಕೇಸಸ್ ಆಗಿದೆ ನಮ್ಮಲ್ಲಿ.
ಕೇಳಕ್ಕೆ ತುಂಬಾ ಕಷ್ಟ.
ಹಾ.
ಇನ್ನೊಂದು ಮೇಡಮ್, ಒಂದು ಫೋರ್ಟೀನ್ ಇಯರ್ಸು, ಅವನಿಗೆ ಫಿಫ್ಟೀನ್ ಇಯರ್ಸ್ ಚೈಲ್ಡ್ ಮ್ಯಾರೇಜ್ ಆಗಿ ಬಂದಿದ್ದಾರೆ.
ಹ್ಮ್.
ಬಂದ ನಂತರ ಅವನು ಅಂಡರ್ ಏಯ್ಟೀನ್ ಇರೋದ್ರಿಂದ ಬಾಲ ನ್ಯಾಯಮಂಡಳಿಗೆ ಮುಂದೆ ಹೋದ.
ಹ್ಮ್.
ಆ ಹುಡುಗಿ ನಮ್ಮ ಮುಂದೆ ಬಂದರು. ಇಬ್ಬರು ಕೌನ್ಸಿಲಿಂಗ್ ಮಾಡಿದಾಗ ಅವ್ರಿಗೆ ಹೇಗೆ ಅಂದರೆ ಅದು ಮಕ್ಕಳಾಟ ಅನ್ನಂಗೆ, ಹೇಗೆ ಮದುವೆ ಆದ್ವಿ ಅದಕ್ಕೊಂದು ಏನೂ ಇಲ್ಲ, ಸುಮ್ಮನೆ ಹೋದ್ರು, ತಾಳಿ ಕಟ್ಕೊಂಡ್ರು, ಬಂದರು.
ಹ್ಮ್.
ನಮ್ಮ ಚೈಲ್ಡ್ ಲೈನಿಗೆ ಬಂದಂಥ ಸಂದರ್ಭದಲ್ಲಿ ಆ ಮಗುನ ಜೆ ಜೆ ಬೋರ್ಡ್ಗೆ ಹೋದಾಗ ಜೆ ಜೆ ಬೋರ್ಡು ಈಗ ಅವನಿಗೆ ಪೇರೆಂಟ್ಸ್ ಯಾರು ಕರ್ಕೊಂಡು ಹೋಗಕ್ಕೆ ಇಂಟ್ರೆಸ್ಟೇ ತೋರಿಸ್ಲಿಲ್ಲ. ಈಗ ಅಲ್ಲಿಂದ ಜೆ ಜೆ ಬೋರ್ಡು ಅಧ್ಯಕ್ಷರು ಏನಿದ್ದಾರೆ ಅವರು ನಮಗೆ ಆದೇಶ ಮಾಡಿ, ನೀವು ನೋಡ್ಕೊಳ್ಳಿ, ಕೇರ್ ಅಂಡ್ ಪ್ರೊಟೆಕ್ಷನ್ ಕೊಡಿ, ಇವ್ನಿಗೆ ಏನಾಗುತ್ತೆ, ಇವನ್ನ ಒಂದು ಸಮಾಜಕ್ಕೆ ಮುಂದೆ ಬರೋ ಹಂಗೆ ಒಂದು ವ್ಯಕ್ತಿ ಮಾಡಿ ಅಂದ್ಬಿಟ್ಟು ನಮ್ಮ ಕಮಿಟಿ ಮುಂದೆ ತಂದಂಥ ಸಂದರ್ಭದಲ್ಲಿ ಈಗ ಆ ಹುಡುಗ ಓದ್ತಾ ಇದ್ದಾನೆ, ಈಗ ಎಜುಕೇಶನ್ ಕಂಪ್ಲೀಟ್ ಮಾಡ್ತಾ ಇದ್ದಾನೆ.
ಹ್ಮ್.
ಅದೊಂದು ಖುಷಿ ಇದೆ. ಆ ಹುಡುಗಿ ಅವ್ರ ಪೇರೆಂಟ್ಸ್ ಜೊತೆ ಹೋಯ್ತು. ಅವರಿಗೆ ಮದುವೆ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆ ಸ್ಥಿತಿನಲ್ಲಿ ಮದುವೆ ಆಗಿ ಹೆಂಗೆ ಬಂದಿದ್ದಾರೆ ಅಂದ್ರೆ ಇಲ್ಲಿ ಚೆನ್ನಾಗಿದ್ದಾನೆ. ಈಗ ಏಯ್ಟೀನ್ ಕಂಪ್ಲೀಟ್ ಮಾಡಿಸಿ ಎಜುಕೇಶನ್ ಏನ್ ಮಾಡ್ತಾನೆ ಅವನು, ನೆಕ್ಸ್ಟ್ ಏಯ್ಟೀನ್ ಆದ್ಮೇಲೆ ನಮಗೆ ಸ್ಟೇಟ್ ಹೋಮ್ ಇದೆ, ಅಲ್ಲಿ ಎಜುಕೇಶನ್ ಕಂಪ್ಲೀಟ್ ಮಾಡ್ತೀವಿ ಅಂದ್ರೆ ಅಲ್ಲಿಗೆ ನೆಕ್ಸ್ಟ್ ಅಲ್ಲಿಗೆ ಕಳಿಸ್ತೀವಿ, ಅಲ್ಲಿ ಕಳಿಸ್ತೀವಿ.
ಹ್ಮ್. ಕಳಿಸ್ತೀರಾ? ಹ್ಮ್.
ಅಲ್ಲಿ ಎಜುಕೇಶನ್ ಮುಗಿಸ್ಕೊಂಡು ಟ್ರೈನಿಂಗು, ಬೇಕ್ರಿ ಟ್ರೈನಿಂಗು, ಲೇಡೀಸ್ಗಾದ್ರೆ ಬ್ಯೂಟಿಷಿಯನ್ನು, ಟೈಲರಿಂಗು, ಪ್ರತಿಯೊಂದು ಗೌರ್ಮೆಂಟು ಏನು ಕೊಟ್ಟಿಲ್ಲ ಅನ್ನಂಗಿಲ್ಲ, ಎಲ್ಲ ರೀತಿಲಿ ನೀವೇನು ಮಾಡ್ತೀರಾ, ನಿಮ್ಗೆ ಏನು ಇಷ್ಟ ಇದೆ ಎಲ್ಲನೂ ಕೊಡ್ತಾ ಇದೆ ಗೌರ್ಮೆಂಟ್.
ಹ್ಮ್. ಹ್ಮ್.
ಅಂಡರ್ ಏಯ್ಟೀನ್ ಅಲ್ಲ, ಏಯ್ಟೀನ್ ಆದಮೇಲೆ ನಿಮಗೆ ಟ್ರೈನಿಂಗು, ಎಜುಕೇಷನ್ ಮಾಡ್ತೀರಾ ಮಾಡಿ, ಟ್ರೈನಿಂಗ್ ಕೈ ಕೆಲಸನ ಏನು ಕಲಿತೀರಾ. ಹಂಗೆ ಎಷ್ಟೋ ಮಕ್ಳುಗಳು ಇಲ್ಲಿ ಪೇರೆಂಟ್ಸ್ ಇಲ್ದಿದ್ದವರು ಈಗ ಆಲ್ರೆಡಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಎನ್ ಜಿ ಒಗಳಿದೆ, ಅದು ನಮ್ ಬಂದು ಅಪ್ರೋಚ್ ಮಾಡಿದಾಗ ನಾವು ಇಲ್ಲಿ ಅವ್ರನ್ನ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಜಾಬಿಗೆ ಕಳಿಸ್ತೀವಿ ಅಂತೇಳಿ ಅವ್ರನ್ನ ಇಂಡಿಪೆಂಡೆಂಟ್ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ತುಂಬ ಕೇಸಸ್ಸಲ್ಲಿ ಆಗಿದೆ. ಗರ್ಲ್ಸಲ್ಲಿ ಅಂತೂ ತುಂಬ ಚೆನ್ನಾಗಾಗಿದೆ. ಈಗ ಬ್ಯೂಟಿಷಿಯನ್ ಆಗಿ ಕೆಲವು ರಿಸೆಪ್ಷನಿಸ್ಟ್ ಇದ್ದಾರೆ ಒಳ್ಳೊಳ್ಳೆ ಹೋಟೆಲ್ಗಳಲ್ಲಿ, ಒಳ್ಳೆ ಒಂದು ಸ್ಟ್ಯಾಂಡ್
ಒಟ್ಟು ಅವರು ತಮ್ಮ ಕಾಲ್ ಮೇಲೆ ನಿಲ್ಬೇಕು, ಯಾರ ಮೇಲೂ ಅವರು ಅವಲಂಬಿತರಾಗಬಾರ್ದು.
ಹಾಂ ನಿಂತ್ಕೊಂಡು ಎಲ್ಲ ಪ್ರಜೆ. ಹೌದು, ಖಂಡಿತ.
ಅವ್ರಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಏನ್ ಗೊತ್ತಾ, ಅವ್ರಿಗೊಂದು ಕೆಲಸ ಸಿಕ್ತು, ಇದೊಂದು ಅದೊಂದು ಅದಲ್ಲ, ಅವ್ರು ಮಾಡಿದ್ರ ಬಗ್ಗೆ ಅವ್ರಿಗೆ ಅರಿವು ಬಂತಲ್ಲ, ಅವ್ರ ಮಕ್ಕಳಿಗೆ ಅದಾಗಲ್ಲ, ಆ ಪರಿಸ್ಥಿತಿ ಬರಲ್ಲ.
ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಹಾಂ ಆಗಲ್ಲ. ಹೌದು, ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಯಾಗಿ ಹೊರಗಡೆ ಬರ್ತಾರೆ, ಎಲ್ಲರಂಗೆ ಬದುಕೆ ಬಾಳ್ತಾರೆ, ಬೇರೆ ರಂಗಲ್ಲ. ಯಾರೋ ಮಾಡಿದ ತಪ್ಪು ಅವ್ರು ಅನ್ಭೋಗ್ಸಲ್ಲ. ಆಗ ನಮ್ಮ ಮುಂದೆ ಬಂದಂತ ಮಕ್ಕಳಿಗೆ ಇಷ್ಟೆಲ್ಲ ಇದೆ, ಎಲ್ಲೋ ಬಿಟ್ಟೋಗೋಬೋದು, ನಮಗೆ ತಂದು ಕೊಡ್ಬೋದು. ಈಗ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆ ನಡೀತಾ ಇದೆ, ಅವ್ರವರೇ ಸೆಟ್ಲ್ಮೆಂಟ್ ಮಾಡ್ಕೊಂಡು ಅಲ್ಲೇ ಮಗುನ ಒಂದು ಕಾಗದದಲ್ಲಿ ಒಪ್ಪಂದ ಮಾಡ್ಕೊಂಡು ಮಗು ಕೊಟ್ಬಿಡ್ತಾರೆ. ಅದು ಯಾವತ್ತೂ ಅವ್ರದ್ದು ಆಗಲ್ಲ, ಮಗು ತಗೊಂಡವ್ರದ್ದು ಆಗಲ್ಲ, ಕೊಟ್ಟವ್ರದ್ದು ಆಗಲ್ಲ. ಅವಾಗ ಅದನ್ನೇ ಕಾನೂನು ಪ್ರಕಾರವಾಗಿ ತಗೊಂಡ್ರೆ ಅವ್ರ ಮಗು ಅದು ನಂದೊಂದು ಭಾಗ ಅನ್ಕೊಂಡು ಅವ್ರು ನಮ್ಮನ್ನ ಕಾನೂನುಬದ್ಧವಾಗಿ ತಗೊಂಡಿರ್ತಾರೆ.
ಹ್ಮ್
ಆ ಥರ ಮಾಡೋದ್ರಿಂದ ಮಕ್ಕಳಿಗೆ ಯಾವತ್ತೂ ಅನ್ಯಾಯ ಆಗಲ್ಲ.
ಅಲ್ವಾ?
ಹಾಂ,
ಇಷ್ಟೆಲ್ಲ ಇದೆ. ಇದ್ರ ಬಗ್ಗೆ ನನಗನ್ಸೋದು ಒಂದೇ ಏನಂತಂದ್ರೆ ಅರಿವು ಬರಬೇಕು.
ಹೌದು.
ಖಂಡಿತ ಹೌದು.
ಅರಿವು ಬಂದಾಗ ಇಷ್ಟೆಲ್ಲ ಇದೆ, ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಸರ್ಕಾರ ಇಷ್ಟೆಲ್ಲ ಕಷ್ಟಪಡ್ತಿದೆ, ಇಷ್ಟೆಲ್ಲ ಯೋಜನೆಗಳನ್ನ ಮಾಡಿದೆ ಅನ್ನೋದ್ರ ಕುರಿತಂಗೆ ಅರಿವು ಎಲ್ಲರಿಗೂ ಮೂಡ್ಲಿ ಅನ್ನುವಂಥ ಉದ್ದೇಶದಿಂದ ಈ ಸರಣಿ ಕಾರ್ಯಕ್ರಮ ನಡೀತಾ ಇದೆ.
ಸಾರ್ವಜನಿಕರಾಗಿರ್ಬೋದು, ನಾಗರಿಕರು ಯಾರಾದ್ರೂ ಆಗಿರ್ಲಿ, ತಮ್ಮ ಸುತ್ತಮುತ್ತ ಕಂಡುಬರುವಂತಹ ಅಥವಾ ತಮ್ಮ ಸಂಬಂಧಿಕರಲ್ಲಿರ್ಬೋದು, ತಮ್ಮ ಸ್ನೇಹಿತರ ಮನೇಲೇ ಇರ್ಬೋದು, ಎಲ್ಲಾದ್ರೂ ಆಗ್ಲಿ, ಬಾಲ ಕಾರ್ಮಿಕರಿರ್ಬೋದು, ಬಾಲ್ಯ ವಿವಾಹ ಆಗ್ತಿರ್ಬೋದು, ದೌರ್ಜನ್ಯಕ್ಕೊಳಗಾಗಿರೋ ಅಂತ ಮಕ್ಳಿರ್ಬೋದು, ತಂದೆ ತಾಯಿಗಳಿಂದ ನಿರ್ಲಕ್ಷ್ಯಕ್ಕೊಳಗಾದ ಮಕ್ಳಿರ್ಬೋದು, ಅಥವಾ ಯಾವುದೋ ಬೀದಿಲಿ ಇರುವಂತ ಒಂದು ಅನಾಥ ಮಗು ಇರ್ಬೋದು, ಇಂಥ ಒಂದು ತೊಂದರೆಗೊಳಗಾದ ಮಕ್ಕಳು ಕಂಡು ಬಂದ್ರೆ ದಯಮಾಡಿ ಹತ್ತು ತೊಂಬತ್ತೆಂಟಕ್ಕೆ ಕರೆ ಮಾಡಿ ಅಥವಾ ಹತ್ತಿರದಲ್ಲಿರುವ ಪೊಲೀಸ್ ಠಾಣೆಗೆ ಕರೆ ಮಾಡ್ಬೋದು, ಅಥವಾ ಅಲ್ಲಿಗೆ ಕಳಿಸ್ಬೋದು, ಅಥವಾ ಅಂಗನವಾಡಿ ಅವ್ರಿಗೆ ವಿಚಾರ ತಿಳಿಸ್ಬೋದು, ಸಿ ಡಬ್ಲ್ಯೂ ಸಿ ಒಂದು ಕಮಿಟಿಗೆ ಹಾಜರುಪಡಿಸ್ಬೋದು.
ಹ್ಮ್ ಹ್ಮ್
ದಯಮಾಡಿ ಇದನ್ನ ಎಲ್ಲನೂ ಸಾರ್ವಜನಿಕರು ಅರ್ಥ ಮಾಡಿಕೊಂಡು ತಮ್ಮ ಗಮನದಲ್ಲಿ ಇಟ್ಕೊಂಡು ಈ ಒಂದು ಅರಿವನ್ನ ಇತರರಿಗೂ ಹಂಚ್ಕೋಬೇಕು ಅನ್ನೋದು ನಮ್ಮ ಒಂದು ಆಶಯ.
ಹ್ಮ್ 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 ಹ್ಮ್
ಇನ್ನೊಂದು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಿತ್ತು, ಆದರೆ ಹಾಗಿಲ್ಲ ಈಗ.
ಹ್ಮ್
ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು.
ಹ್ಮ್ ಹ್ಮ್
ಹಾಗಾಗಿ ನಾವು ಎಷ್ಟು ಮಕ್ಕಳನ್ನ ನಾವು ಎಷ್ಟು ಕೇರ್ ಪ್ರೊಟೆಕ್ಷನಲ್ಲಿ ಕೊಡ್ತೀವಿ, ಎಷ್ಟು ಚೆನ್ನಾಗಿ ಬೆಳೆಸ್ತೀವಿ ಅನ್ನೋದು ಮಕ್ಕಳು ಸಂಪನ್ಮೂಲ ಈಗ ನಮ್ಮ ದೇಶಕ್ಕೆ.
ಹ್ಮ್
ಹಾಗಾಗಿ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು
ಪ್ರಜೆಗಳು. ಆ ಮಕ್ಕಳ ಹಕ್ಕುಗಳನ್ನ ಮತ್ತೆ ಒಂದು ಮಗುವನ್ನ ಸತ್ಪ್ರಜೆಯನ್ನಾಗಿ ರೂಪಿಸ್ಬೇಕು ಅನ್ನುವಂಥದ್ದು ಎಲ್ಲರ ಜವಾಬ್ದಾರಿ ಆಗ್ಬೇಕು.
ಜವಾಬ್ದಾರಿ.
ಈ ಜವಾಬ್ದಾರಿನಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು. ಅವ್ರಿಗೆ ಎರಡು ಟೋಲ್ ಫ್ರೀ ಸಂಖ್ಯೆಗಳನ್ನ ಹೇಳಿದ್ರಿ, ಹತ್ತು ತೊಂಬತ್ತೆಂಟು ಇದಕ್ಕೆ ಕರೆ ಮಾಡಬಹುದು, ಇಲ್ಲಾಂದ್ರೆ ಒನ್ ಒನ್ ಟೂ ಇಲ್ಲಿಗೆ ಕೂಡ ಕರೆ ಮಾಡಬಹುದು.
ಹೌದು, ಹಾಂ, ಒನ್ ಒನ್ ಟು
ಅದಲ್ಲದೇನೆ ನೀವು ನೇರವಾಗಿ ಭೇಟಿ ಆಗ್ಬೇಕು ಅಂದ್ರೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಕಚೇರಿ ಇದೆ, ಅಲ್ಲಿಗೂ ಕೂಡ ಹಾಸನದಲ್ಲಿದೆ, ಕೆ ಆರ್ ಪುರಂ ಅಲ್ಲಿ, ಅಲ್ಲಿ ಕೂಡ ಭೇಟಿ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ.
ಕಲ್ಯಾಣ. ಹೌದು, ಖಂಡಿತ. ಹಾಂ, ಕೆ ಆರ್ ಪುರಂ.
ತಮ್ಮೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ನಮಸ್ತೆ.
ಧನ್ಯವಾದಗಳು ಮೇಡಮ್.
ನಮಸ್ತೆ.
ನಮಸ್ತೆ.
ಇದುವರೆಗೆ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯ ಉದ್ದೇಶ ಹಾಗೂ ಕಾರ್ಯಚಟುವಟಿಕೆಗಳು ಈ ಕುರಿತಂತೆ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿರುವ ಮಧುಕುಮಾರಿ ಎಂಎಸ್ ಹಾಗೂ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿರುವ ಉಮಾ ಎಂಎಲ್ ಇವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಇದುವರೆಗೂ ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದ್ರಿ. ನಿರ್ಮಾಣ ಸುಜಾತ ಎಫ್ ತಳವಾರ್.